ಬಲಿಗಾಗಿ ಕಾಯುತ್ತಿರುವ ರಸ್ತೆ ಗುಂಡಿಗಳು. ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಿನ ಮಾಸಡಿ ಗ್ರಾಮದ ಹತ್ತಿರ ಹೊನ್ನಾಳಿ ಹರಿಹರ ಮುಖ್ಯ ರಸ್ತೆಯಲ್ಲಿ ಬಿದ್ದಿರುವ ಗುಂಡಿಗಳಿಂದಾಗಿ ವಾಹನ ಸವಾರರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಹಲವಾರು ಬಾರಿ ಲೋಕೋಪಯೋಗಿ ಇಲಾಖೆಗೆ ಮನವಿ ಸಲ್ಲಿಸಿ ಮಾನ್ಯ ಶಾಸಕರ ಗಮನಕ್ಕೂ ತಂದಿದ್ದೇವೆ. ಆದರೂ ಗುಂಡಿಗಳನ್ನು ಮುಚ್ಚುವ ಕಾರ್ಯವನ್ನು ಮಾಡದೇ ಇರುವುದು ನಮಗೆ ತುಂಬ ಬೇಸರದ ಸಂಗತಿಯಾಗಿದೆ. ಇದು ಮುಖ್ಯ ರಸ್ತೆ ಆಗಿರೋದ್ರಿಂದ ಮತ್ತು ಹೊಲಗಳಿಗೆ ಹೋಗುವ ರೈತರಿಗೆ ಸಮಸ್ಯೆಯಾಗಿದೆ. ಗುಂಡಿ ತಪ್ಪಿಸಲು ಹೋಗಿ ಎದುರಿಗೆ ಬರುವ ವಾಹನಗಳಿಗೆ ಅಪಘಾತವಾಗುವ ಸಂಭವವಿದೆ ಹಾಗೂ ಬೈಕಿನಲ್ಲಿ ಓಡಾಡುವ ಸವಾರರು ಬಿದ್ದಿದ್ದಾರೆ. ಗುಂಡಿಯಲ್ಲಿ ನೀರು ತುಂಬಿಕೊಂಡರೆ ಗುಂಡಿಗಳು ಕಾಣುವುದೇ ಇಲ್ಲ. ಆದ್ದರಿಂದ ಈ ಗುಂಡಿಗಳನ್ನು ಮುಚ್ಚಿ ಸಾರ್ವಜನಿಕರ ಜೀವವನ್ನು ಉಳಿಸುವ ಕೆಲಸವನ್ನು ಸಂಬಂಧಪಟ್ಟ ಇಲಾಖೆಯವರು ಮಾಡಬೇಕು ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಮಾಸಡಿ ಗ್ರಾಮಸ್ಥರು ಇದಕ್ಕೆ ಸಂಬಂಧಪಟ್ಟ ಲೋಕೋಪಯೋಗಿ ಇಲಾಖೆಯ ಇಂಜಿನಿಯರ್ ಪರಮೇಶ್ವರ್ ಅವರನ್ನ ದೂರವಾಣಿಯ ಮುಖಾಂತರ ಮಾತನಾಡಿಸಿದಾಗ ಈ ಕೆಲಸವನ್ನು ಇನ್ನೆರಡು ದಿನಗಳಲ್ಲಿ ಮಾಡುವುದಾಗಿ ಭರವಸೆ ನೀಡಿದ್ದಾರೆ. ವರದಿ-ಪ್ರಭಾಕರ ಡಿಎಂ.
ಗ್ರಾಮ. ನಾವು ಕರ್ನಾಟಕ ರಾಜ್ಯ ರೈತ ಸಂಘದ ಮುಖಂಡರಾಗಿದ್ದೀವಿ. ನಮ್ಗೆ ಇದು ಏನು PWDದು ದೊಡ್ಡ ಸಮಸ್ಯೆ ಇದು. ಮೊನ್ನೆ ಒಂದು ಆಕ್ಸಿಡೆಂಟ್ ಆಯ್ತು ಬಸ್ ಸ್ಟ್ಯಾಂಡ್ ನಮ್ಮ ಹತ್ರ ಲಾರಿ ಒಂದು ಇದಾಗಿ ಹಂಸಿಂದ ಲೆಫ್ಟ್ ಆಗಿ ಆಕ್ಸಿಡೆಂಟ್ ಆಗಿತ್ತು. ಆವಾಗ PWD sir ಬಂದ್ರು ಇಲ್ಲಿಗೆ. ಬಂದಾಗ ಅವ್ರು ಕೂಡ ಹೇಳಿದ್ವಿ ಅವ್ರಿಗೆ, ಈ ರೋಡು ಇದು ಒಂದು ಸುಮಾರು ಈಗೆಲ್ಲ ಸಣ್ಣದಿತ್ತು, ಇದು 1.5 ವರ್ಷ ಆಗ್ತದೆ ಇರೋಕೈತೆ. ಆಮೇಲೆ ನಮ್ಮದು ಊರು ಡ್ರೈನೇಜಿಂದು PWD ನಾವು ಹಿಂದೆ ಅಧ್ಯಕ್ಷ, ನಾವು ಅಮ್ಮರ ಅಧ್ಯಕ್ಷ ಇದ್ದರು, ಕೆಲಸ ಮಾಡೋಕನ್ನ ಕೇಳಿದಾಗ ಶಶಿಧರ್ ಅಂತ ಇದ್ದರು. ಅವರ PWD ಸಂಬಂಧಪಟ್ಟಪ್ಪ ನೀವು ಮಾಡಕ್ಕೆ ಬರಲ್ಲ ಅಂತ CC ಚರಂಡಿ ಹೇಳಿದ್ರು, ನಾವು ಮಾಡೋಕ್ಕಾಗಲಿಲ್ಲ. ಅದರಿಂದ ಸ್ವಲ್ಪ ಸ್ವಲ್ಪ ನೀರು ಬರೋದು. ಅವಾಗ ಈಗ ನೀರು ಸ್ಟಾಪ್ ಮಾಡಿದ್ದೇವೆ. ಆದರೆ ಈಗ ನೀರು ಇಲ್ಲೇ ತೆಗ್ಗಿರೋದ್ರಿಂದ ಜಾಸ್ತಿ ನೀರು ಇಲ್ಲೇ ಇದಾಗ್ತೈತೆ. ಹಂಗಾಗಿ ಗುಂಡಿ ಪದೇ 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 ಗುಂಡಿ ಬೀಳ್ತೈತೆ. ಅದಕ್ಕೆ ನಾವು ಒಂದು 2-3 ಸಾರಿ PWD ಗಮನ ಕೊಟ್ಟು ಹೇಳಿದ್ವಿ, ಪಂಚಾಯತಿ ವತಿಯಿಂದ ಹೇಳಿದ್ದೀವಿ.
ನೀವು ಪಂಚಾಯತಿ ವತಿಯಿಂದ ಹೇಳಿದ್ದೀರಾ?
ಆಮೇಲೆ ಗ್ರಾಮಸ್ಥರು ನಾವು ಹೇಳಿದ್ದೀವಿ. ಆಮೇಲೆ ನಮ್ಮ ರೈತ ಸಂಘದಿಂದ ಒಂದು ಎರಡು ಪಟ್ಟು ಹೇಳಿದ್ದೀವಿ. ಆದರೂ ಅವ್ರು ಏನು ತಲೆ ಕೆಡಿಸಿಲ್ಲ ಇದ್ರ ಬಗ್ಗೆ. ಸ್ವಲ್ಪ ಅವಾಗ ಅವ್ರು ಅದೇ ನೋಡೋಣ್ರಿ, ಅದೊಂದು ಸಣ್ಣ ಪ್ಯಾಚ್ಗೆಲ್ಲ ಏನು ಮಾಡೋಕ್ಕಾಗಲ್ಲ ಹಂಗೆ ಹಿಂಗೆ ಅಂತ ಹೇಳಿದ್ರು ಅವರು.
ಏನಂತ ಹೇಳಿದ್ರು PWD office?
ಅದನ್ನು ತಿರ್ಗ ಮತ್ತೇನು ಮಾಡಿಲ್ಲ. ಮತ್ತೆ ಸಣ್ಣದೊಂದು ಮಾಡ್ಕೊತ ಬಂದ್ರು ಒಂದ್ಸರಿ ಮಾಡಿದ ತಿರ್ಗಿ ಮತ್ತೇನು ಮಾಡಿಲ್ಲ ಅವರು. ಅದಕ್ಕೆ ದಯಮಾಡಿ ಇದನ್ನು PWD ಸ್ವಲ್ಪ ಗಮನ ಹರಿಸಿ, MLA taluk MLA ಇದ್ದಾರೆ, ಅವರ ಮುಖಾಂತರ ಅದೇನು ಯಾವ ಹಂತದಲ್ಲಿ ಇದು ಮಾಡ್ಕೊಂತಾರ ಮಾಡ್ಕೊಂಡು ಇದೊಂದು ರೋಡ್ ಮಾತ್ರ. ಯಾಕಂದ್ರೆ ದಿನನಿತ್ಯ ಹೆಣ್ಮಕ್ಳು ಈಗ ಒಂದು ಸೈಡು ಒಂದು ಗಾಡಿ ಬರ್ತಾ ಇದ್ರೆ ಇನ್ನೊಂದು ಸೈಡ್ ಪಾಸ್ ಆಗ್ತಾ ಇದ್ದಾರೆ. ಆಮೇಲೆ ಗುಂಡೆ ನೀರಿತ್ತರೆ ಕಾಣ್ತಾ ಇಲ್ಲ ಗುಂಡಿ, ಆ ಥರ ಆಗಿ ಜನ ಬೀಳ್ತಾ ಇದ್ದಾರೆ.
ನೋಡಿ,
ಯಾಕಂದ್ರೆ ಯಾರ ಸತ್ರ ಯಾರಿಗೇನು ಲಾಭ ಇಲ್ಲ. ದಯಮಾಡಿ PWD ಇದು ಎಚ್ಚೆತ್ಕೊಂಡು ಇದೊಂದು ರೋಗ ಬೇಗ ಇದೊಂದು ಮಾಡ್ಕೊಳ್ಳಿ ಅಂತ ನಾವು ಮನವಿ ಮಾಡ್ತೀವಿ.
ಇಲ್ಲೇ ಪಕ್ಕದ ಮನೆ ಇಲ್ಲೇ ನಮ್ದು. ಇಲ್ಲಿ ದಿವಸ ರೋಡ್ನಲ್ಲಿ ಗುಂಡಿ ಆಗಿರೋದ್ರಿಂದ ಬಿದ್ದ ಬಿದ್ದ ಜನ ಎದ್ದೆದ್ದು ಹೋಗ್ತಾ ಇದಾರೆ. ನಾವು ನೋಡ್ತಾ ಇದಾವೆ, ಮಕ್ಕಳ ಮನೇಲಿ ಕಿಡಿತ ಹಾಕೊಂಡು ತಗೊಂಡು ಹೋಗ್ತಾ ಇದಾರೆ. ಭಾರಿ ಅನ್ಯಾಯ ಆಕೈತಿ. ಅಲ್ಲಿ ಇಂಜಿನಿಯರಿಗೆ ಅವ್ರು ಎಲ್ಲರಿಗೂ ಹೇಳಿದ್ರು, ಯಾರು ಇದ್ರ ಬಗ್ಗೆ ತಗಂತಿಲ್ಲ. ಆಮೇಲೆ MLAರಿಗೂ ಸಹ ಒಂದು ಪಟ್ಟು ಹೇಳಿದ್ವಿ, ಅವರು ತಗಂತಿಲ್ಲ, ಪಂಚಾಯತಿಯವರು ತಗಂತಿಲ್ಲ. ಬರೀ ಭಾಳ ತೊಂದರೆ ಆಕೈತೆ ಜನಗಳಿಗೆ.
ಎಷ್ಟು ದಿವಸ ಆಯ್ತು ಗುಂಡಿ?
ಇದು ಸುಮಾರು ಒಂದು 6 ತಿಂಗಳು 8 ತಿಂಗಳ ಮೇಲೆ ಆಗೈತಿ, ಯಾರೂ ಬರ್ತಿಲ್ಲ. ಮುಂಚೆ ಸಣ್ಣ ಆಕೈತಿ, ಪೂರಾ ದೊಡ್ಡದಾಗೈತಿ. ಅದರಿಂದ ಭಾರಿ ತೊಂದರೆ ಆಕದ ಜನಗಳಿಗೆ. ಅದು ಏನನ್ನೋದು ಯಾವ ಅಧಿಕಾರಿಗಳು ಬರ್ತಿಲ್ಲ, MLAಗಳು ಬರ್ತಿಲ್ಲ, ಪಂಚಾಯತಿಯರಂತೂ ಒಟ್ಟ ಇಲ್ಲಿ ಹತ್ರನ ಬರೋದಿಲ್ಲ. ಅವ್ರ ಮನೆ ಮುರ್ಕೊಂಡ್ಬಿದ್ರು ಪಂಚಾಯತ್ ಬರೋದಿಲ್ಲ ಇಲ್ಲಿ.
PWD
PWD ಅಂತ ಅವ್ರು ಒಟ್ಟ ಇಲ್ಲಿ ಗಣ್ಣಿದ್ರೆ ಕಂಡ್ರು ಹೋಗಂಗಿಲ್ಲ.
ಪಂಚಾಯತಿ ಬರಲ್ಲ ಇದು PWD.
ಅಷ್ಟು ಅಲಲ್ಕೊಲ್ಲಾಗೈತಿ. ಮಾಸ್ತಿ ಗ್ರಾಮದ ಓಟ್ ಬೇಕು ರೋಡ್ ಮಾಡೋದಕ್ಕೆ, ಆಮೇಲೆ ಇಲ್ಲಿಂದ ವ್ಯವಸ್ಥೆ ಮಾಡೋಕ್ಕಂತ ಯಾರ ಕೈಲಿ ಆಗಲ್ಲ.
ಅಲ್ಲ, ನೀವು ಅಧಿಕಾರಿಗಳಿಗೆ ಹೇಳಿದ್ರೆ ಅವ್ರು ಏನಂತ?
ಅವ್ರಿಗೆ ಮಾಡ್ಸೋಣ ಅಷ್ಟೇ, ಎಲೆಕ್ಷನ್ ಮುಗಿಲಿ ಮಾಡ್ಸೋಣ. ಅವ್ರ ಪಾಪ ಎಲೆಕ್ಷನ್ ಆದ್ಮೇಲೆ ನಾವ್ಯಾರು ಅವ್ರು ಯಾರು, ಇದು ಬೀಳೋರು ಬೀಳ್ತಿರೋದೇ ನಾವು ನೋಡ್ತಿರೋದೇ. ನಾವೇ ಎರಡು ಮೂರು ಪಟ್ಟು ಬಿದ್ದು ಹುಡುಗ್ರು ಪಟ್ರೆ ಹಾಕ್ಯಂದು. ಆಮೇಲೆ ಸಾರ್ವಜನಿಕರು ಹೋಗೋರು ಬರೋರು ಪಾಪ ಅವ್ರಿಗೆ ಭಾರಿ ಬಿದ್ದು ಬಿದ್ದು ಎದ್ದು ಹೋಗಿದ್ದಾರೆ. ದನ ಕರುಗಳು ತಡೆಯೋದು ಕಷ್ಟ, ಭಾಳ ಹಿಂಸೆ ಆಗ್ಬಿಟ್ಟೈತಿ ಇಲ್ಲಿ. ಒಂದು ಏನಾರ ಮಾಡಿ ನಿಮ್ಮ TV ಮುಖಾಂತರದಿಂದ, ಧ್ರುವ ಟಿವಿಯಿಂದ ಇದಕ್ಕೊಂದು ಪರಿಹಾರ ಕೊಡಿಸ್ಕೊಡ್ಬೇಕಂತ ನಾವು ಕೇಳ್ಕೊಂತೀವಿ.
ಕೊಡ್ರಿ, ಓಟ್ ಕೊಡ್ರಿ. ಯಾರ ಡಬಲ್ MLA ಯಾರೋ ಬರಲ್ಲ ಇಲ್ಲಿ. ಅವತ್ ಮೊನ್ನೆ ದಿವಸ ನಾನೇ ನೀರು ಕೊಟ್ಟು 3 ಜನಕ್ಕೆ ಆಸ್ಪತ್ರೆಗೆ ಕಳ್ಸಿದೆ. ತುಪ್ ತುಪ್ ಅನ್ನಂಗ್ ಬಿದ್ದಕ್ಕಾರೆ. ಈ ಕಡೆ ಬಸ್ಸಿಗೆ ಆ ಕಡೆ ಹೋಗೋದು ಕಷ್ಟ ಐತಿ, ಈ ಕಡೆ ಹೋಗೋದು ಕಷ್ಟ ಐತಿ. ಯಾರು ಇದ್ರ ಮಾಡಲ್ಲ. 24 ಗಂಟೆ ಪೈಪ್ ಕೊಡ್ಸ್ಕೊಂಡ್ ಹೋಗ್ತಾರ, ಗಿಟಾರ್ ಎಬ್ಸಲ್ಲ ಅಷ್ಟೇ. ನಾನು ಎಬ್ಸ್ಕೊಂಡ್ ಹೋಗಿ ನಮ್ಮ ಮನೆ ಹತ್ರ ಕುಂದ್ರಿಸ್ಕೊಂಡ್ ನೀರು ಕೊಡ್ತಾರೆ.
ಏನ್ ಹೇಳಕ್ಕೆ
ಇದೊಂದು ಸೌಲಭ್ಯ ಕರೆಕ್ಟಾಗಿ ರೋಡ ಅಗಲ ಮಾಡ್ಲಿ, ಚೆನ್ನಾಗಿ ಜನಗಳು ಓಡಾಡಾಗ ಸೌಲಭ್ಯ ಮಾಡ್ಕೊಡ್ಲಿ. ಆಯ್ತು.
ಕುಂದರ್ ಲೈನಿಗೆ ಹಾಕ್ಲಿ ಅದು.
ಕುಂದೂರ್ ಲೈನಿಗೆ ವ್ಯವಸ್ಥೆ ಮಾಡ್ಲಿ.
ಭಾಳ ಸ್ಪೀಡ್ ಹೋಗ್ತದಾರ ನೋಡ್ರಿ. ಅಲ್ಲಾರು ಇಲ್ಲಾರು
ಅಲ್ಲಿ ಬಹಳ ಆಕ್ಸಿಡೆಂಟ್ ಆಗ್ತದ ಕುಂದೂರ್ ಕ್ರಾಸ್ ಅಲ್ಲಿ.
ಅದೊಂಚೂರು ಹಂಗೆ ತಕೊಂಡ್ ಹೋಗ್ಬ ಇಲ್ಲಿ.
ತಡಿ ತಡಿ.
ಅದೊಂದು ಅದೇ ಕುಂದೂರ್ ಕಡೆಯಿಂದ ಬರೋ ಕಡೆಗೆ ಹಂಸಿದ್ರೆ ಸಾಕು.
ಮೊನ್ನೆ ಆಕ್ಸಿಡೆಂಟ್ ಆಗ್ತೀನಿ. ಗಾಡಿ ಅರವತ್ತು ಹಾಕದವ್ರಿ.
ಈ ಕಡೆ ಬರೋದು ಆ ಕಡೆ ಹೋಗ್ತಾರೆ.